ಅಯೋಧ್ಯೆಯಲ್ಲಿ ಶ್ರೀರಾಮ ದೇಗುಲ ಸಮುಚ್ಚಯದಲ್ಲಿ ಅಗಸ್ತ್ಯ ಋಷಿಗಳ ವಿಗ್ರಹ ಪ್ರತಿಷ್ಠಾಪನೆ ಆಗ್ಲಿಕ್ಕಿದೆ. ಇನ್ನು ಕೆಲವೇ ದಿವಸಗಳಲ್ಲಿ ಅಗಸ್ತ್ಯರು, ವಾಲ್ಮೀಕಿ, ವಸಿಷ್ಠರು ಹಾಗೂ ವಿಶ್ವಾಮಿತ್ರ ಋಷಿಗಳ ವಿಗ್ರಹವನ್ನು ಅಲ್ಲಿ ಪ್ರತಿಷ್ಠಾಪಿಸಲಿದ್ದಾರೆ. ವಿಶೇಷವಾಗಿ ಅಗಸ್ತ್ಯ ಋಷಿಗಳ ವಿಗ್ರಹ ಪ್ರತಿಷ್ಠಾಪನೆ ಹಿಂದೆ ಬಹಳ ದೊಡ್ಡ ಚರಿತ್ರೆಯೇ ಇದೆ. ಅಯೋಧ್ಯೆಯ ಕೇಸಿನ ಸಂದರ್ಭದಲ್ಲಿ ಶ್ರೀರಾಮ ಯಾವ ಜಾಗದಲ್ಲಿ ಜನಿಸಿದ ಅಂತ ಹೇಳುವ ಒಂದು ಸಾಕ್ಷಿಯನ್ನ ಕಲೆ ಹಾಕಿದಾಗ ಸ್ಕಂದ ಪುರಾಣದಲ್ಲಿ ಅಗಸ್ತ್ಯರು ಮತ್ತೆ ಸ್ಕಂದ ಅವರ ಮಧ್ಯೆ ನಡೆದಂತಹ ಸಂವಾದದಲ್ಲಿದ್ದಂತಹ ಮಾಹಿತಿಗಳ ಅನ್ನು ಆಧರಿಸಿ ಅಲ್ಲಿ ಎಕ್ಸ್ಕವೇಷನ್ಸ್ ಅನ್ನ ಮಾಡಲಾಯಿತು. ಮುಂದೆ ಚರಿತ್ರೆ ನಿಮಗೆ ಗೊತ್ತೇ ಇದೆ, ಶ್ರೀರಾಮನ ಜನ್ಮಸ್ಥಾನದ ಪತ್ತೆಯಾಯಿತು. ಅಗಸ್ತ್ಯರು ಮತ್ತೆ ರಾಮಾಯಣ ಅದು ಎರಡು ಹಾಸುಹೊಕ್ಕಾಗಿದೆ. ಬಂಧುಗಳೇ, ವಸಿಷ್ಠರು ಸೂರ್ಯವಂಶದ ಕುಲಗುರುಗಳು. ಶ್ರೀರಾಮನಿಗೆ ಯೋಗ ವಸಿಷ್ಠವನ್ನ ವಸಿಷ್ಠರು ಬೋಧಿಸಿದರು. ಅದರ ರೆಕಾರ್ಡ್ ಮಾಡಿಕೊಂಡಿದ್ದು ಅಗಸ್ತ್ಯರು. ವಾಲ್ಮೀಕಿ ಸಂಪೂರ್ಣ ರಾಮಾಯಣವನ್ನ ಬರೆದರು. ಆದರೆ ವಾಲ್ಮೀಕಿ ಅಗಸ್ತ್ಯರ ಶಿಷ್ಯರು. 18 ಜನ ಸಿದ್ಧರಲ್ಲಿ ವಾಲ್ಮೀಕಿ ಒಬ್ಬರು. ಸಿದ್ಧವಿದ್ಯೆಗಳನ್ನ ಅಗಸ್ತ್ಯರು ವಾಲ್ಮೀಕಿಗೆ ಕಲಿಸಿದರು. ಆದ್ರಿಂದ ವಾಲ್ಮೀಕಿಯ ಏನು ಮನಸ್ಸು ಕಾಸ್ಮಿಕ್ ಲೈಬ್ರರಿಗೆ ಕನೆಕ್ಟಿವಿಟಿ ಬಂತು. ಅಲ್ಲಿಗೆ ಪೂರ್ಣ ರಾಮಾಯಣವನ್ನ ಅವರು ಘಟನಾವಳಿಗಳನ್ನ ಗ್ರಹಿಸುವಂತಹ ಒಂದು ಶಕ್ತಿ ಅವರಿಗೆ ಬಂತು. ವಾಲ್ಮೀಕಿ ವ್ಯಾಧನಾಗಿದ್ದಾಗ, ರತ್ನಾಕರನಾಗಿದ್ದಾಗ ಅಗಸ್ತ್ಯರು ವಾಲ್ಮೀಕಿ ಕೊಟ್ಟ ಬೋಧನೆ ರತ್ನಾಕರ ಬೋಧಂ ಅಂತ ಹೇಳುವಂತಹ ಸಪರೇಟ್ ಒಂದು ಪುಸ್ತಕ ತಮಿಳಿನಲ್ಲಿದೆ. ಬಂಧುಗಳೇ, ವಿಶ್ವಾಮಿತ್ರ ಋಷಿ ಶ್ರೀರಾಮನಿಗೆ ಸಕಲ ವಿದ್ಯೆಗಳನ್ನು ಧಾರೆ ಎರೆದಂತಹ ಋಷಿ. ಅಂತ ವಿಶ್ವಾಮಿತ್ರರು ತನ್ನ ಕಲಿಕೆಯನ್ನ ಕಾಶಿಯಲ್ಲಿದ್ದಂತಹ ಅಗಸ್ತ್ಯಾಶ್ರಮದಲ್ಲಿ ಮಾಡಿದರು. ಬಂಧುಗಳೇ, ಅಗಸ್ತ್ಯರು ಶ್ರೀರಾಮನ ವನವಾಸ ಕಾಲದಲ್ಲಿ ಶ್ರೀರಾಮನನ್ನ ತನ್ನ ಆಶ್ರಮಕ್ಕೆ ಬರಮಾಡಿಕೊಂಡು ಬ್ರಹ್ಮಾಸ್ತ್ರವನ್ನು ಕೊಡ್ತಾರೆ, ಬಾಣಗಳನ್ನ ಕೊಡ್ತಕ್ಕಂತಹ ಬತ್ತಳಿಕೆಯನ್ನು ಕೊಡ್ತಾರೆ. ರಾವಣನ ವಿರುದ್ಧವಾಗಿ ಯುದ್ಧವನ್ನ ಗೆಲ್ಲುವಂತಹ ಎಲ್ಲ ಸಂಕಲ್ಪಗಳನ್ನು ಅಗಸ್ತ್ಯ ಋಷಿಗಳು ಮಾಡಿಸ್ತಾರೆ. ಅದರಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕಾದ ಏನಂತಂದ್ರೆ, ಶ್ರೀರಾಮ ಅಗಸ್ತ್ಯಾಶ್ರಮಕ್ಕೆ ಬಂದಾಗ ಗಣಪತಿಯ ಪೂಜೆಯನ್ನ ಶ್ರೀರಾಮನ ಕೈಯಿಂದ ಅಗಸ್ತ್ಯರು ಮಾಡಿಸಿರ್ತಾರೆ. ಬಂಧುಗಳೇ, ಮುಂದೆ ರಾಮ ರಾವಣ ಯುದ್ಧದ ಸಂದರ್ಭದಲ್ಲಿ ನೂರಾರು ಅಗಸ್ತ್ಯರ ಶಿಷ್ಯರು ಸಿದ್ಧರು ಯುದ್ಧರಂಗಕ್ಕೆ ಪ್ರವೇಶಿಸಿ ಸಿದ್ಧವಿದ್ಯೆಗಳಿಂದ ಅಲ್ಲಿ ರಾಮನ ಸೈನ್ಯವನ್ನ ರಕ್ಷಣೆ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಇಂದ್ರಜಿತು ಮತ್ತೆ ಲಕ್ಷ್ಮಣನ ಯುದ್ಧದ ಸಂದರ್ಭದಲ್ಲಿ ಲಕ್ಷ್ಮಣನಿಗೆ ಇಂದ್ರಜಿತುವಿನ ಎಲ್ಲ ಮಾಯಾವಿದ್ಯೆಗಳ ವಿರುದ್ಧವಾಗಿ ರಕ್ಷಣೆಯನ್ನು ಕೊಟ್ಟು ಇಂದ್ರಜಿತುವನ್ನೇ ಮಾಯಾವಿದ್ಯೆಯಲ್ಲಿ ಕೆಡವುತ್ತಾರೆ. ಬಂಧುಗಳೇ, ಯುದ್ಧರಂಗದಲ್ಲಿ ಶ್ರೀರಾಮನ ಮನೋಬಲವನ್ನು ಹೆಚ್ಚಿಸಲಿಕ್ಕಾಗಿ ಅಗಸ್ತ್ಯರು ಆದಿತ್ಯ ಹೃದಯವನ್ನ ಬೋಧಿಸ್ತಾರೆ. ರಾಮ ರಾವಣರ ಯುದ್ಧ ನಂತರ ರಾವಣ ಬಹಳ ದೊಡ್ಡ ಜ್ಞಾನಿಯಾಗಿದ್ದ. ಅವನ ಸಂಹಾರದಿಂದ ಶ್ರೀರಾಮನಿಗೆ ಒಂದಷ್ಟು ಪ್ರಾರಬ್ಧಗಳು ಬರುವಂತಹ ಒಂದು ಸಂದರ್ಭ ಇತ್ತು. ಅಂತಹ ಸಂದರ್ಭದಲ್ಲಿ ಅಗಸ್ತ್ಯರು ಶ್ರೀರಾಮನನ್ನ ಬೇರೆ ಬೇರೆ ಶಿವಕ್ಷೇತ್ರಗಳಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಶಿವನಿಗೆ ವಿಶೇಷವಾದಂತಹ ಪೂಜೆ ಅರ್ಚನೆಗಳನ್ನ ಮಾಡಿಸ್ತಾರೆ. ಆ ರೀತಿ ಅದೆಲ್ಲ ಸಮಾಜಕ್ಕೆ ಅಗಸ್ತ್ಯರು ಕೊಟ್ಟಂತಹ ಸಂದೇಶ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಮ್ಮ ಜೀವನದಲ್ಲಿ ಹತ್ತು ಹಲವು ಕರ್ಮಗಳು ನಮಗೆ ಬರುವಂತಹ ಒಂದು ಕೆಲಸಗಳನ್ನು ಮಾಡಿರ್ತೀವಿ. ಅಂತಹ ಒಂದು ಕರ್ಮಗಳಿಂದ ನಾವು ಮುಕ್ತಿಯನ್ನು ಪಡಿಬೇಕಾದ್ರೆ ಶಿವನಿಗೆ ನಾವು ಅರ್ಚಿಸಲೇಬೇಕು. ಅಂತಹ ಒಂದು ವಿಶೇಷವಾದ ಸಂದೇಶವನ್ನ ಅಗಸ್ತ್ಯರು ಸಮಾಜಕ್ಕೆ ಆ ಮೂಲಕವಾಗಿ ಕೊಟ್ಟಿದ್ದಾರೆ. ಇದೆಲ್ಲ ಆದ ನಂತರ ಅಗಸ್ತ್ಯರು ವಿಶೇಷವಾಗಿ ತಮ್ಮ ಗ್ರಂಥಗಳಲ್ಲಿ ರಾಮನ ಅಜ್ಜ ಯಾರು, ಅಜ್ಜಿ ಯಾರು ಅಂತ ಹೇಳಿ ತಿಳಿಸ್ತಾರೆ. ರಾಮನ ಅಜ್ಜ ಅಜರಥ, ಅಜರಥನ ಹೆಂಡತಿ ಮಧುರೈ ಪಾಂಡ್ಯರಾಜನ ಮಗಳು. ಇದರಲ್ಲಿ ವಿಶೇಷವಾಗಿ ಗಮನಿಸಬೇಕಾದಂತಹ ವಿಷಯ ಏನಂತಂದ್ರೆ, ಈ ವಿಷಯ ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲ, ಅಗಸ್ತ್ಯರ ಸಾಹಿತ್ಯದಲ್ಲಿದೆ. ಇದರಿಂದ ರಾಮನ ವ್ಯಕ್ತಿತ್ವದಲ್ಲಿ ಉತ್ತರ ಮತ್ತೆ ದಕ್ಷಿಣ ಎರಡೂ ಸೇರ್ಕೊಂಡಿರುವುದನ್ನ ನಾವು ನೋಡ್ತೇವೆ. ಅದು ಮಾತ್ರ ಅಲ್ಲ, ಅಗಸ್ತ್ಯರು ಇನ್ನು ಮುಂದಕ್ಕೆ ಹೋಗ್ತಾರೆ. ಮಧುರೈ ರಾಜನು ಅಜರಥನಿಗಾಗಿ ಕೊಟ್ಟಿದ್ದಂತಹ ಎಲ್ಲ ವಜ್ರ ವೈಡೂರ್ಯ ಎಲ್ಲ ಧನಗಳನ್ನ ಭೂಮಿಯಲ್ಲಿ ಅಜರಥ ಸಿದ್ಧರನ್ನ ಕಾವಲುಗಾರನಾಗಿ ಮಾಡಿಸಿ ಹುದುಗಿಡಿಸ್ತಾನೆ. ತದನಂತರ ಆ ಎಲ್ಲ ಧನ ಕನಕಗಳನ್ನ ಸಿದ್ಧರು ಶ್ರೀರಾಮನ ಪಟ್ಟಾಭಿಷೇಕ ಆದ ನಂತರ ಅವನಿಗೆ ಒಪ್ಪಿಸ್ತಾರೆ. ಆ ಧನ ಕನಕಗಳ ಸಹಾಯದಿಂದ ಶ್ರೀರಾಮ ಜಗತ್ತಿನಾದ್ಯಂತ ಗುರುಕುಲಗಳನ್ನು ಮಾಡಿದ ಅಂತ ಹೇಳಿ ಅಗಸ್ತ್ಯರು ತಮ್ಮ ಗ್ರಂಥಗಳಲ್ಲಿ ಪೆರುನೂಲ್ ಕಾವ್ಯದಲ್ಲಿ ಬರೀತಾರೆ. ಇಂತಹ ಒಂದು ವಿಷಯ ನೋಡಿ ಇಲ್ಲಿ ಗಮನಿಸಬೇಕಾದ ಏನಂತಂದ್ರೆ, ಜಗತ್ತಿನಾದ್ಯಂತ ಅಂದ್ರೆ ಶ್ರೀರಾಮನ ಸಾಮ್ರಾಜ್ಯ ಇಡೀ ಜಗತ್ತಿಗೆ ವ್ಯಾಪಿಸಿತ್ತು ಅಂತ ಅನ್ನೋದನ್ನ ಅಗಸ್ತ್ಯರು ತಮ್ಮ ಗ್ರಂಥಗಳಲ್ಲಿ ಬರೆದಿದ್ದಾರೆ. ಶ್ರೀರಾಮನ ಪಟ್ಟಾಭಿಷೇಕ ಆದ ನಂತರ ಅಗಸ್ತ್ಯರು ಅಯೋಧ್ಯೆಗೆ ಹೋಗ್ತಾರೆ. ಅಲ್ಲಿ ಋಷಿ ಸಮೂಹಗಳ ನೇತಾರರಾಗಿ ಶ್ರೀರಾಮನಿಗೆ ಅಭಿನಂದಿಸ್ತಾರೆ. ಅಂತ ಸಂದರ್ಭದಲ್ಲಿ ಅಗಸ್ತ್ಯರು ಎಲ್ಲರನ್ನು ಉದ್ದೇಶಿಸಿ ಅಲ್ಲಿ ಮಾತಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಸೃಷ್ಟಿಯ ಆದಿಯಿಂದ ಅಂದಿನ ತನಕ, ರಾಮಾಯಣದ ತನಕ ಏನೇನು ಘಟನಾವಳಿಗಳು ನಡೆದಿದೆ ಅಷ್ಟು ವಿಷಯಗಳನ್ನ ಅಗಸ್ತ್ಯರು ಅಲ್ಲಿ ವಿವರಿಸ್ತಾರೆ. ಅಗಸ್ತ್ಯರು ಮಹಾನ್ ಚರಿತ್ರಕಾರರಾಗಿ ಅಲ್ಲಿ ಕಾಣಿಸ್ಕೊಳ್ತಾರೆ. ಇದಾದ ನಂತರ ಅಗಸ್ತ್ಯರು ಜಲದಲ್ಲಿ ತಪಸ್ಸಿಗೆ ಕೂರ್ತಾರೆ. ಆ ಜಲವಾಸದಿಂದ ಅವರು ಹೊರಗೆ ಬಂದಾಗ ಶ್ರೀರಾಮನನ್ನ ಇಂದ್ರ ಅಲ್ಲಿಗೆ ಕರೆದುಕೊಂಡು ಬರ್ತಾರೆ. ಅಂತ ಸಂದರ್ಭದಲ್ಲಿ ಗೋಪ್ಯವಾಗಿ ಅಗಸ್ತ್ಯರು ಶ್ರೀರಾಮನಿಗೆ ನಿನ್ನ ಅವತಾರ ಉದ್ದೇಶ ಮುಗಿಯಿತು ಅಂತ ಹೇಳುವ ವಿಷಯವನ್ನು ಹೇಳ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದಂತಹ ಒಂದು ಸಂದರ್ಭ ವಿಷಯ ಏನಂತಂದ್ರೆ, ರಾಮಾಯಣ ಸಂಕಲ್ಪದ ಹಿಂದೆ ಅಗಸ್ತ್ಯರ ಬಹಳ ದೊಡ್ಡ ಒಂದು ಪಾತ್ರ ಇದೆ. ಅಂತ ಅಗಸ್ತ್ಯರು ಶ್ರೀರಾಮನ ಜೀವನ ಉದ್ದಕ್ಕೂ ರಕ್ಷಕರಾಗಿ ಕಾಣಿಸಿಕೊಂಡಿದ್ದಾರೆ. ಅಲ್ಲದೆ ಧರ್ಮ ಕಾರ್ಯವನ್ನ ಮಾಡುವುದಕ್ಕಾಗಿ ವಿಶೇಷ ಸಂಕಲ್ಪಗಳನ್ನು ಮಾಡಿ ಭಗವಂತ ಮಾನವ ರೂಪದಲ್ಲಿ ಬಂದಂತಹ ಶ್ರೀರಾಮನಿಗೆ ಎಲ್ಲ ಚೈತನ್ಯವನ್ನು ತುಂಬಿಸಿದ್ದಾರೆ. ಅಂತಹ ಮಹರ್ಷಿಗಳ ವಿಗ್ರಹವನ್ನು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪಿಸತಕ್ಕಂತಹದ್ದು ಬಹಳ ಬಹಳ ವಿಶೇಷವಾಗಿರುತ್ತದೆ. ಅಗಸ್ತ್ಯರ ಒಂದು ದರ್ಶನದಿಂದ ನಮಗೆ ಮನುಕುಲದ ಚರಿತ್ರೆಯೂ ಲಭಿಸುತ್ತದೆ. ಎಲ್ಲರಿಗೂ ನಮಸ್ಕಾರ.